ನಮಸ್ಕಾರ ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕೀರ್ತಿ ಪಾತ್ರವನ್ನು ನಿರ್ವಹಿಸುತ್ತಿರುವಂಥ ಕೀರ್ತಿ ರಿಯಲ್ ಲೈಫ್ನಲ್ಲಿ ಕೂಡ ಒಂದು ಸ್ಯಾರಿನ ಉಟ್ಕೊಂಡು ಈಗ ಇನ್ಸ್ಟಾಗ್ರಾಮಲ್ಲಿ ಈ ಕಾ ಫೋಟೋವನ್ನು ಪೋಸ್ಟನ್ನು ಮಾಡಿದ್ದಾರೆ. ಈ ಫೋಟೋ ಪೋಸ್ಟ್ ಆದಂಥ ಬೆನ್ನಲ್ಲೇ ಸಾಕಷ್ಟು ಜನ ಅಭಿಮಾನಿಗಳು ಫಿದಾಗಿದ್ದಾರೆ. ನೋಡೋಕ್ಕೆ ಕೂಡ ಸೂಪರ್ ಆಗಿದ್ದಾರೆ. ನಿಜಕ್ಕೂ ಕೂಡ ಭರತನಾಟ್ಯನೂ ಕೂಡ ಕಲ್ತಿದ್ದೀರಾ, ಒಳ್ಳೆ ಡ್ಯಾನ್ಸ್ ಕೂಡ ಮಾಡ್ತೀರಾ, ಅದ್ಭುತವಾದ ಚೆಲುವೆ ನೀವು ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಕೆಲವರಂತೂ ಹೀರೋಯಿನ್ ಮೆಟೀರಿಯಲ್ ನೀವು, ನೆಗೆಟಿವ್ ಶೇಡ್ನೆಲ್ಲ ಇಷ್ಟೊಂದು ಮಟ್ಟಿಗೆ ನೀವು ಕಾ ಕಾಣಿಸ್ಕೊಳ್ತಿದ್ದೀರಾ ಸೀರಿಯಲ್ನಲ್ಲಿ, ನೋಡೋಕ್ಕೆ ಕೂಡ ತುಂಬಾ ಹಾಟ್ ಆಗಿದ್ದೀರಾ ನೀವು ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಕೆಲವರಂತೂ ಫೋಟೋ ನೋಡ್ತಿದ್ದಂಗೆ ಪ್ರಪೋಸೇ ಮಾಡಿಬಿಟ್ಟಿದ್ದಾರೆ. ನಮಗೆ ಹೀಗಿದೆ ಆಸ್ತಿ, ನಮ್ಗೆ ಆಗಿದೆ, ನೀವು ನಮ್ಮನ್ನು ಮದುವೆ ಆಗ್ತೀರ ಅಂತಲೂ ಕೂಡ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಅವರಿಗೆ ಪ್ರ ಅಪ್ರೋಚ್ ಕೂಡ ಮಾಡ್ತಿದ್ದಾರೆ. ಹೌದು, ಈ ಸಾಕಷ್ಟು ಜನ ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾರೆ ಕೀರ್ತಿಯವರು. ನೆಗೆಟಿವ್ ಶೇಡ್ನಲ್ಲಿದ್ದರೂ ಕೂಡ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕೀರ್ತಿ ಪಾತ್ರ ಬಂದರೆ ಸಾಕು, ತುಂಬಾ ಅದ್ಭುತವಾಗಿದೆ ಅಂತ ಕೂಡ ಹೇಳ್ಬೋದು. ಹೇಳಬೇಕು ಅಂತಂದರೆ ಹೀರೋಯಿನ್ ಮೆಟೀರಿಯಲ್ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹಸಿರು ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ಫೋಟೋಶೂಟ್ ಮಾಡಿಸಿಕೊಂಡಿರುವಂಥ ಕೀರ್ತಿ ನೋಡೋಕ್ಕೆ ಕೂಡ ತುಂಬಾ ಅದ್ಭುತವಾಗಿದ್ದಾರೆ. ನೀವು ಕೂಡ ಇವರ ಫ್ಯಾನ್ ಆಗಿದ್ದರೆ ಲೈಕ್ ಮಾಡಿ.